ಭದ್ರಾವತಿ ತಾಲೂಕಿನ ಕೆರೆ ಹಾಗೂ ತುಂಗಾ ಭದ್ರಾ ಜಲಾಶಯಗಳನ್ನು ಸರ್ಕಾರ ಅಭಿವೃದ್ಧಿಪಡಿಸಬೇಕೆಂದು ಶ್ರೀ ಡಿ ದೇವರಾಜ್ ಅರಸು ಜನಸ್ಪಂದನ ಜೀವ ಟ್ರಸ್ಟ್ ಹಾಗೂ ಸುವರ್ಣ ಮಹಿಳಾ ವೇದಿಕೆ ಅಧ್ಯಕ್ಷ ವೇಣುಗೋಪಾಲ್ ನೇತೃತ್ವದಲ್ಲಿ ಡಿಸಿ ಮೂಲಕ ಜಲಸಂಪನ್ಮೂಲ ಸಚಿವರಿಗೆ ಬುಧವಾರ ಮನವಿ ಸಲ್ಲಿಸಲಾಯಿತು.
ನಂಬರ್ಗಳು ಹಾಕ್ರಿ, ಎಲ್ಲ ಕಳಿಸ್ತೀನಿ.
ಸುವರ್ಣ ಮಹಿಳಾ ವೇದಿಕೆ ಅಧ್ಯಕ್ಷೆ ರಮಾವೆಂಕಟೇಶ್ ಮಾತನಾಡಿ, ಜಲಾಶಯ ಕೆರೆಗಳಲ್ಲಿ ಸಾಕಷ್ಟು ಹೂಳು ತುಂಬಿದ್ದು ಅವುಗಳನ್ನು ಅಭಿವೃದ್ಧಿಪಡಿಸಿದರೆ ಬರಗಾಲದ ಅವಧಿಯಲ್ಲಿ ನೀರಿನ ತೊಂದರೆ ಇರೋದಿಲ್ಲ. ಶಿವಮೊಗ್ಗ, ಚಿತ್ರದುರ್ಗ, ದಾವಣಗೆರೆ, ಚಿಕ್ಕಮಗಳೂರು, ಬಳ್ಳಾರಿ ಜಿಲ್ಲೆ ಸೇರಿದಂತೆ ಇತರೆ ಜಿಲ್ಲೆಗಳಲ್ಲಿ ರೈತರ ಗದ್ದೆ ತೋಟಗಾರಿಕೆಗೆ ನಗರ ಹಾಗೂ ಗ್ರಾಮಾಂತರ ಪ್ರದೇಶದ ಕುಡಿಯುವ ನೀರಿನ ನಿರಂತರವಾಗಿ ನೀರನ್ನು ಹರಿಸಲು ಸಾಧ್ಯವಾಗುತ್ತದೆ. ಆದ್ದರಿಂದ ಕೆರೆಗಳ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಜಿಲ್ಲಾಧಿಕಾರಿಗಳು ನೀರಾವರಿ ಇಂಜಿನಿಯರ್ಗಳ ಅಧಿಕಾರಿಗಳ ಸಭೆ ಕರೆಯುವಂತೆ ಒತ್ತಾಯಿಸಿದರು. ಇನ್ನು ಸುಮಾರು 10ಕ್ಕೂ ಅಧಿಕ ವರ್ಷಗಳಿಂದ ತುಂಗಾ ಜಲಾಶಯದಿಂದ ಹೆಚ್ಚುವರಿ ನೀರು ಕಾಲುವೆಗಳ ಮೂಲಕ ಭದ್ರಾ ಜಲಾಶಯಕ್ಕೆ ಜೋಡಣೆ ಮಾಡುವ ಕಾಮಗಾರಿ ಮಂದಗತಿಯಲ್ಲಿ ನಡೀತಾ ಇದ್ದು, ರೈತರ ಅಭಿವೃದ್ಧಿ ದೃಷ್ಟಿಯಿಂದ 2025ರ ಮಳೆಗಾಲ ಪ್ರಾರಂಭವಾಗುವ ಮೊದಲು ಕಾಮಗಾರಿ ಕೈಗೊಳ್ಳಬೇಕು. ಆಗುಂಬೆ ಘಾಟಿಯಿಂದ ಜಲಪಾತದಿಂದ ಹಾಗೂ ಸೀತಾ ನದಿಯಿಂದ ಹೆಚ್ಚುವರಿ ನೀರು ಸಮುದ್ರ ಪಾಲಾಗ್ತಾ ಇದ್ದು, ಇದನ್ನು ತಡೆಗಟ್ಟಲು ಆಗುಂಬೆ ಘಾಟಿಯಿಂದ ಜಲಪಾತದಿಂದ ಹಾಗೂ ಸೀತಾ ನದಿಯಿಂದ ಹೆಚ್ಚುವರಿ ನೀರು ಸಮುದ್ರ ಪಾಲಾಗ್ತಾ ಇದ್ದು, ಇದನ್ನು ತಡೆಗಟ್ಟಲು ತುಂಗಾ ನದಿಯ ಮೂಲಸ್ಥಾನಕ್ಕೆ ಹಾಗೂ ತುಂಗಾ ನದಿಯ ಮೂಲಸ್ಥಾನದಿಂದ ಭದ್ರಾ ಜಲಾಶಯಕ್ಕೆ ಕಾಲುವೆಗಳ ಮೂಲಕ ಹೆಚ್ಚುವರಿ ನೀರನ್ನು ಜೋಡಣೆ ಮಾಡೋದರ ಬಗ್ಗೆ ಆಧುನಿಕ ಹಾಗೂ ವಿದೇಶಿ ತಂತ್ರಜ್ಞಾನದೊಂದಿಗೆ ಡಿಪಿಆರ್ ತಯಾರಿಸಬೇಕು ಅಂತ ಹೇಳಿದ್ರು.
ನಂಬರ್ಗಳು ಹಾಕ್ರಿ, ಎಲ್ಲ ಕಳಿಸ್ತೀನಿ.
ಎಲ್ಲರಿಗೂ ನಮಸ್ಕಾರ. ನಾವು ಭದ್ರಾವತಿಯಿಂದ ದೇವರಾಜು ಅರಸು ಜನಸ್ಪಂದನಾ ವೇದಿಕೆ ಹಾಗೂ ಸುವರ್ಣ ಮಹಿಳಾ ವೇದಿಕೆಯಿಂದ DC ಮುಖೇನ ನಮ್ಮ ಮುಖ್ಯಮಂತ್ರಿಗಳಿಗೆ, DCM ಅವರಿಗೆ ಮನವಿ ಕೊಡಲು ಕಳಿಸಲು ಬಂದಿದ್ದೆವು. ಯಾವುದರ ಬಗ್ಗೆ ಅಂದರೆ ನೀರಿನ ಬಗ್ಗೆ. ನೀರು ಅಂತಂದರೆ ಈ ಜೋಡಣೆಗಳು, ಇವಾಗ ವೇಸ್ಟ್ ಆಗುವಂಥ ನೀರುಗಳನ್ನ ಜೋಡಣೆ ಮಾಡಿ ಈ ಕಡೆಗೆ ಸಪ್ಲೈ ಕೊಡಿ, ಅದು ಮಾಡಿ ಅಂತ ಹೇಳಿ ಕೇಳಲಿಕ್ಕೆ ನಾವು ಇಷ್ಟು ಜನ ಬಂದಿದ್ದೇವೆ. ಮನವಿ ಕೊಟ್ವಿ, ಈಗ ಇಲ್ಲಿ ನಿಂತ್ಕೊಂಡಿದ್ದೇವೆ. ಕೊಡಪ್ಪ ತಗೊಳ್ಳಿ.
ನನ್ನ ಹೆಸರು ಗೋಪಾಲಕೃಷ್ಣ ಅಂತ. ನೀರಿನ ಬಗ್ಗೆ ಬರೀ ಅದಕ್ಕೆ ಪರಿಹಾರ ಯಾರು ಹೇಳಲ್ಲ, ಬರೀ ನೀರಿಲ್ಲ ನೀರಿಲ್ಲ ಬರಗಾಲ ಅಂತ ಹೇಳ್ತಾರೆ. ಅದಕ್ಕೆ ಪರಿಹಾರವಾಗಿ ಸೀತಾ ನದಿಯಿಂದ ಲಿಫ್ಟ್ ಮಾಡಿ ನಮ್ಮ ತುಂಗಾ ನದಿಗೆ ಬಿಟ್ಟು ಅಲ್ಲಿಂದ ನಮ್ಮ ಭದ್ರಾ ಡ್ಯಾಮಿಗೆ ತರೋಕ್ಕೆ ಒಂದು ವ್ಯವಸ್ಥೆ ಮಾಡಬೇಕು. ಬರೀ ನೀರಿಲ್ಲ ನೀರಿಲ್ಲ ಬರಗಾಲ ಇರೋದಂತ ಅದನ್ನು ಹೇಳಕ್ಕೆ ಹೋಗಬಾರ್ದು. ಪರಿಹಾರದ್ದು ಏನೈತೆ ಅಂತ ಅದನ್ನು ಹೇಳಬೇಕು. ಅದನ್ನು ನಾವು ಮಾಡೋಕ್ಕೆ ಮನವಿ ಕೊಟ್ಟಿದ್ದೀವಿ.
ಏನಂದಿದ್ದಾರೆ DC?
ಆಯ್ತು.